ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಿಸಿ ವರ್ತೂರು ದೀಪಕ. ಮುಂದಿನ ಪೀಳಿಗೆಗೆ ಪರಿಸರವನ್ನು ಉಳಿಸಿ ಬೆಳೆಸಿ ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಯುವ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ವರ್ತೂರು ದೀಪಕ ರಾಜ್ ಅವರು ಹೇಳಿದರು. ಮಹದೇವಪುರ ಕ್ಷೇತ್ರದ ವರ್ತೂರು ಮುಖ್ಯ ರಸ್ತೆಯಲ್ಲಿರುವಂತಹ ದುಗ್ಗಲಮ್ಮ ದೇವಸ್ಥಾನದ ಬಳಿ ಹಮ್ಮಿಕೊಂಡಿದ್ದಂತಹ ಸಸಿ ನೆಡುವಂತಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಜಾಗತಿಕ ತಾಪಮಾನ ಹೆಚ್ಚಾಗಿ ಪ್ರಾಕೃತಿಕ ವಿಕೋಪಗಳು ಸಂಭವಿಸಲು ಅರಣ್ಯ ನಾಶವೇ ಪ್ರಮುಖ ಕಾರಣವಾಗಿದೆ. ಬೆಳೀತಾ ಇರುವಂತಹ ನಗರೀಕರಣದಿಂದಾಗಿ ದಿನದಿಂದ ದಿನಕ್ಕೆ ನಮ್ಮ ಅರಣ್ಯ ನಶಿಸಿ ಹೋಗ್ತಾ ಇದೆ. ಪರಿಸರ ಇಲ್ಲದಿದ್ರೆ ಮನುಷ್ಯನಿಗೆ ಉಸಿರಾಡಲು ಕಷ್ಟವಾಗುತ್ತದೆ. ಮುಂದಿನ ಪೀಳಿಗೆಗೆ ನಮ್ಮ ಪ್ರಾಕೃತಿಕ ಸಂಪತ್ತು ಉಳಿಯಬೇಕು. ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಮನೆಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಗಿಡ ಮರಗಳನ್ನು ಬೆಳೆಸುವ ಮೂಲಕ ನಮ್ಮ ಪರಿಸರ ಸಂರಕ್ಷಣೆ ಮುಂದಾಗಬೇಕು ಅಂತ ತಿಳಿಸಿದರು. ವರ್ತೂರು ಕೆರೆ ಅಂಗಳ ದುಗ್ಗಲಮ್ಮ ವರ್ತೂರು ಮುಖ್ಯ ರಸ್ತೆಯಲ್ಲಿ ಗಿಡ ನೆಡುವಂತಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಬ್ಬರು ಕೂಡ ಪರಿಸರ ಸಂರಕ್ಷಣೆ ಬಗ್ಗೆ ಕಾಳಜಿಯನ್ನು ವಹಿಸಿ ಮನೆಗೊಂದು ಗಿಡಗಳನ್ನು ನೆಡುವಂತಹ ಮೂಲಕ ಪೋಷಿಸಿ ಬೆಳೆಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವರ್ತೂರು ಬ್ಲಾಕ್ ಯುವ ಕಾಂಗ್ರೆಸ್ ಮುಖ ಉಪಾಧ್ಯಕ್ಷರಾದಂತಹ ಸಂತೋಷ್, ನಗರ ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷೆ ಸ್ವಾತಿ, ರವಿ, ಹರೀಶ್, ಆಶಿಫ್ ಕುಟ್ಟಿ, ಅರುಣ್ ಮತ್ತು ಇತರರು ಹಾಜರಿದ್ದರು. ವರದಿ SK ಹೊಳೆಪ್ಪನವರ.
ಗಿಡ ನೆಡುವ ಕಾರ್ಯಕ್ರಮವನ್ನು ಸರಳವಾಗಿ ಆಚರಿಸ್ತಾ ಇದ್ದೀರಿ. ಯಾಕೆ ಈ ಗಿಡ ನೆಡುವ ಇದು ಮಾಡ್ತಾ ಇದ್ದೀರಿ ಅಂದರೆ, ಏನು ಈ ಪ್ರಕೃತಿ ಇದೆಲ್ಲ ಏನು ನಾಶ ಮಾಡ್ತಿದ್ದಾರೆ, ಪ್ರತಿಯೊಬ್ಬರು ಒಂದು ಗಿಡ ನೆಡಬೇಕು ಮತ್ತು ಏನು ಪರಿಸರ ಏನು ಹಾನಿ ಆಗ್ತಾಯಿದೆ, ಹಾಗಾಗಿ ಎಲ್ಲರೂ ಸೇರಿ ಒಂದು ಗಿಡ ನೆಡಬೇಕು, ಒಂದು ವಿನೂತನವಾಗಿ ಒಂದು ಮಾಡೋಣ ಅನ್ನೋದು ಒಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು ನಮ್ಮ ಸುತ್ತಮುತ್ತ ಗ್ರಾಮ, ವರ್ತೂರು ಗ್ರಾಮದ ಸುತ್ತಮುತ್ತಲು ಸೇರಿ ಒಂದು ಕೆಲವು ಗಿಡ ನೆಟ್ಟಿದ್ದೀರಿ. ಇದು ಮುಂದಿನ ದಿನಲ್ಲೂ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಮ್ಮ ವರ್ತೂರು ಕೆರೆಯಲ್ಲಾಗಲಿ ಇನ್ನು ಹಲವಾರು ಕಡೆ ನಾವು ಗಿಡ ನೆಡಬೇಕಂತ ಈ ಸಂದರ್ಭದಲ್ಲಿ ಒಂದು ಪ್ರತಿಜ್ಞೆ ತೊಟ್ಟು ಇನ್ನು ಮುಂದಕ್ಕೆ ಎಲ್ಲರೂ ಅಷ್ಟೇ ಗಿಡ ನೆಟ್ಟು ಪ್ರಕೃತಿನ ಉಳಿಸ್ಬೇಕು. ಅದು ನಮ್ಮ ಎಲ್ಲರ ಜವಾಬ್ದಾರಿ ಮತ್ತು ನಿಮ್ಮೆಲ್ಲರನ್ನು ಜವಾಬ್ದಾರಿ. ಇದೇ ರೀತಿ ಎಲ್ಲರೂ ಅವರವರ ಹುಟ್ಟುಹಬ್ಬದ ದಿನವಾಗಿ ಒಂದಷ್ಟು ಗಿಡಗಳನ್ನ ನೆಟ್ಟರೆ ನಮ್ಮ ಏನು ವಾಯು ಮಾಲಿನ್ಯ ಏನಾಗ್ತಾಯಿದೆ, ಪರಿಸರ ಇದು ಏನು ನಾಶ ಆಗ್ತಾಯಿದೆ, ಅದೊಂದು
ಕಾಪಾಡು.
ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಒಂದು ಗಿಡ ನೆಡುವ ಮುಖಾಂತರ ನಮ್ಮ ಹುಟ್ಟುಹಬ್ಬದ ಆಚರಣೆ ಮಾಡ್ತಾರೆ.
ಇನ್ನೇನು ಕೇಳ್ಬೇಕಣ್ಣ?
ಮುಂದಿನ ದಿನ GBA ಚುನಾವಣೆ ಬರ್ತಾಯಿದೆ, ಅದಕ್ಕೆ ಸ್ಪರ್ಧಿಸಬೇಕು ಅಂತ ಒಂದು ಆಕಾಂಕ್ಷೆ ಇದೆ. ನೋಡೋಣ ಏನಾಗುತ್ತೋ, ಹೈಕಮಾಂಡ್ ಏನು ನಿರ್ಧಾರ ತಗೋತೋ, ಏನು ನಮ್ಮ ಕೆಲಸ ನಾವೇನು ಮಾಡಬೇಕು ಅದು ಪ್ರಾಮಾಣಿಕವಾಗಿ ನಾವು ಜನಗಳಿಗೆ ಏನು ಮಾಡಬೇಕು ನಾವು ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ನಿಮ್ಗೆ ಟಿಕೆಟ್ ಅನೌನ್ಸ್ ಮಾಡಿದ್ರೆ ಯಾವ ಥರ ನೀವು ಇದು ಮಾಡ್ತೀರಿ?
ಟಿಕೆಟ್ ಅನೌನ್ಸ್ ಮಾಡಿದ್ರೆ ನಾವೇನು ದಿನನಿತ್ಯ ಜನಗಳ ಜೊತೆಲಿ ಇರ್ತೀವಿ. ಅವ್ರಿಗೇನು ಕುಂದುಕೊರತೆಗಳಿದೆ, ಜನಸಾಮಾನ್ಯ ಏನು ಕುಂದುಕೊರತೆ ಇದೆ, ಪ್ರತಿನಿತ್ಯನೂ 24/7 ಅವ್ರಿಗೆ ನಾವು ಲಭ್ಯ ಇರ್ತೀರಿ. ಈ ಥರ ನಾವು.
ನಾನು ಮಹದೇವಪುರ ಕ್ಷೇತ್ರದವಳು, ಬೆಂಗಳೂರು ಪೂರ್ವ ಜಿಲ್ಲಾ ಉಪಾಧ್ಯಕ್ಷೆ ಆಗಿದ್ದೀನಿ ಯುವ ಕಾಂಗ್ರೆಸ್ನಲ್ಲಿ. ನಾವು ಮಹದೇವಪುರ ಯುವ ಕಾಂಗ್ರೆಸ್ನ ಅಂದರೆ ನಾಯಕರಾಗಿ ಎಲ್ಲರಿಗೂ ಮಾರ್ಗದರ್ಶನ ಕೊಡ್ತಿದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಇವತ್ತೇನು ಮಾಡಿದ್ರಿ ಮೇಡಮ್ ಇವತ್ತು?
ಗಿಡಗಳನ್ನ ನೆಟ್ಟು ಪರಿಸರ ಉಳಿಸ್ಬೇಕು ಅಂತ ಒಂದು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ ಅಷ್ಟೇ.
ಏನು ಅನ್ನಿಸ್ತಾ ಮೇಡಮ್?
ಇದೇ ಥರ ನಾವು ಅವ್ರ ಹತ್ರ ಕಲ್ತ್ಕೊಂಡು ನಾವು ಅದನ್ನೇ ಮುಂದೆ ಪಾಲನೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಗಿಡಗಳನ್ನ ನೆಟ್ಟೋದ್ರಿಂದ ನಮಗೆ ಅದು ಒಳ್ಳೇದಲ್ವಾ? ಸೊ ನಾವು ಅದನ್ನೇ ಪಾಲನೆ ಮಾಡ್ತೀವಿ.
ಈ ದೀಪಕ್ ರಾಜ್ ಅವರ ಕೆಲಸಗಳು ಯಾವ ರೀತಿ ಇಷ್ಟ ಆಗುತ್ತೆ ಮತ್ತು ಅವರು ಇನ್ನು ಮುಂದಿನ ಯೋಜನೆಗಳು?
ಅದೇ ಅವರು ಎಲ್ಲ ಏನು ಸ್ವಾರ್ಥದಿಂದ ಏನೂ ಇಲ್ಲ, ಎಲ್ಲರಿಗೂ ಲೋಕಲಲ್ಲಿ ಎಲ್ಲರಿಗೂ ಅವೈಲಬಿಲಿಟಿ ಇರ್ತಾರೆ. ನಮ್ಗೆ ಏನೇ ಕುಂದುಕೊರತೆ ಇದ್ದರೆ ಹಂಗೇನೆ ರೆಸ್ಪಾಂಡ್ ಮಾಡ್ತಾರೆ, ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಸೊ ನಮ್ಮಂಥ ಹೆಣ್ಮಕ್ಳಿಗೂ ರಾಜಕೀಯ ಕರ್ಕೊಬಂದಿದ್ದು ಅವರೇ. ಸೊ ಹಿಂಗೆ ಎಲ್ಲನೂ ಕಲ್ತು ಎಲ್ಲರಿಗೂ ಅವರೊಂದು ಅವಕಾಶ ಕೊಡ್ತಿದ್ದಾರೆ. ಸೊ ಅದ್ರಲ್ಲಿ ನಮ್ಗೆ ಖುಷಿ ಇದೆ. ನಾವು ಬೇರೆಯವ್ರಿಗೂ ಅವಕಾಶ ಕೊಡೋದಕ್ಕೆ ಇಷ್ಟಪಡ್ತೀವಿ.
ಏನು?